Hi, welcome to my YouTube channel. ಇದು ಬಂದು ವ್ಲಾಗು ಬಂದು ಫ್ರೈಡೇ ಮತ್ತು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ನನ್ನ ಮಗಳು ಬರ್ತ್ಡೇ ಇದೆ, ಸಿಕ್ಸ್ತ್ ಸ್ಯಾಟರ್ಡೆ ಇದೆ. ಸೊ ಹಾಗಾಗಿ ಫ್ರೈಡೇಯಿಂದ ನಾನು ಯಾವ್ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡು ಹೇಗೆ ಅಂದರೆ ಕೇಕ್ ಎಲ್ಲ ಕಟ್ಟಿಂಗ್ ಏನು ಮಾಡಿಸ್ತಾ ಇಲ್ಲ, ಜಸ್ಟ್ ಸಿಂಪಲ್ಲಾಗಿ ಅವಳಿಗಿಷ್ಟ ಆಗೋ ಥರ ಇದ್ದು ಅವಳ ಬರ್ತ್ಡೇನ ಅವಳಿಗಿಷ್ಟ ಆಗೋ ಥರನೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ಈ ವ್ಲಾಗ್ ಬಂದು ನನ್ನ ಮಗಳು ಬರ್ತ್ಡೇ ವಿಶೇಷವಾಗಿರೋ ವ್ಲಾಗ್ ಆಗಿರುತ್ತೆ. ಸೊ ಪ್ಲೀಸ್ ಎಲ್ಲರೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ನಾನು ಬಂದು ಸ್ಯಾಟರ್ಡೆ ವೇರ್ ಮಾಡಿರೋ ಡ್ರೆಸ್ಸು, ಡ್ರೆಸ್ ಕೋಡು ಮೂರು ಜನನೂ ವೈಟು. ಅವಳದು ಕ್ರೀಮ್ ಕಲರ್ ಟಾಪ್ ಹಾಕ್ಕೊಂಡು ಬ್ಲ್ಯಾಕ್ ಜೀನ್ಸ್ ಹಾಕಿದ್ದಾಳೆ. ನಮ್ಮ ಮನೆಯವರು ಮ್ಯಾಚಿಂಗ್ ಅಂತ ಇಲ್ಲ, ಅವ್ರ ಕೆಲಸಕ್ಕೆ ವೈಟ್ ಶರ್ಟ್ ಹಾಕೊಂಡು ಹೋಗಿದ್ದಾರೆ. ಸೊ ಬಂದಮೇಲೆ ಔಟ್ಸೈಡು ಊಟಕ್ಕೆ ಡಿನ್ನರ್ಗೆ ಹೋಗೋಣ ಅನ್ನೋ ಪ್ಲ್ಯಾನಿಂಗ್ ಇದೆ. ಸೊ ಹಾಗಾಗಿ ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಬೆಳಗ್ಗೆ ಅವಳು ಸ್ಕೂಲ್ಗೆ ಹೋದ್ಲು, ಇವರು ಕೆಲ್ಸಕ್ಕೆ ಹೋದರು. ಸೊ ಮುಗಿಸ್ಕೊಂಡು ಸ್ವಲ್ಪ ಇವತ್ತು ಬೇಗ ಬನ್ನಿ ಅಂತ ಹೇಳಿದ್ದೀವಿ. ಬಂದ ಮೇಲೆ ದೇವಸ್ಥಾನಕ್ಕೆ ಹೋಗಿ ಹೊರಗಡೆ ಅವಳಿಗೆ ಏನು ಬೇಕೆಲ್ಲ ಕೊಡಿಸಿ ಮನೆಗೆ ಕರ್ಕೊಂಬರ್ತೀವಿ. ಸೊ let's go, ಹೋಗಿ ನೋಡ್ಕೊಂಬರೋಣ ಬನ್ನಿ.
ಮಾಮೂಲಿಯಾಗಿ ಫ್ರೈಡೇ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ, ಇನ್ನೇನು ನಾರ್ಮಲ್ ಅಲ್ವಾ. ಸೊ ಬೆಳಗ್ಗೆ ಎದ್ದರೆ ಮಳೆ ಬಂದಿತ್ತು, ಸ್ವಲ್ಪ ಲೈಟಾಗಿ ಲೈಟಾಗಿ ಏನು ಚೆನ್ನಾಗೇ ಬಂದಿತ್ತು. ಟೆರಾಸ್ ಎಲ್ಲ ನೀರಿಂದನೇ ತುಂಬಿಕೊಂಡಿತ್ತು, ಹೂವುಗಳು ಮೊಗ್ಗಾಗಿತ್ತು. ಸರಿ ಗಿಡ ಎಲ್ಲ ಹಾಗೆ ಅಬ್ಸರ್ವ್ ಮಾಡಿಕೊಂಡು ನನ್ನ ಬಳ್ಳಿ ಈ ಕಡೆ ಆಚೆ ಬಂದುಬಿಟ್ಟಿದೆ, ಅದನ್ನು ಸ್ವಲ್ಪ ಆ ಕಡೆಗೆ ಸಿಗಿಸ್ಬೇಕು ಅಂದ್ಕೊಂಡು ಹೂವು ಗಿಡಗಳನ್ನ ಅಬ್ಸರ್ವ್ ಮಾಡಿಕೊಂಡು ಟೊಮೆಟೊ ಗಿಡದಲ್ಲಿ ಹೂವು ಆಗಿದೆ. ಹೀಗೆ ಗಿಡಗಳನ್ನ ಅಬ್ಸರ್ವ್ ಮಾಡ್ತೀನಿ ನಾನು ಎದ್ದಿದ ತಕ್ಷಣ. ಇನ್ನು ಶಂಖಪುಷ್ಪ ಹೂವು ಇದು ಬಿಳಿದು, ಇನ್ನು ಇದು ಬಂದು ನೀಲಿ ಕಲರ್ದು, ನಿಮಗೆ ಗೊತ್ತೇ ಇದೆ, ನಾನು ತೋರಿಸಿರ್ತೀನಿ. ಇದು ಸ್ವಲ್ಪ ಗಿಡ ಸ್ವಲ್ಪ ವೀಕ್ ಆಗೋಗ್ಬಿಟ್ಟಿದೆ, ಸ್ವಲ್ಪ ಮಣ್ಣೆಲ್ಲ ತೆಗೆದು ರೀಪಾಟ್ ಮಾಡ್ಕೊಬೇಕು, ಆಮೇಲೆ ಹೂವು ಚೆನ್ನಾಗಿ ಅರಳುತ್ತೆ. ಗಿಡನೇ ಕಟ್ ಮಾಡಲಾ ಅಥವಾ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಾವು ಹೊರ್ಗಡೆ ಮಳೆ ಬಂದಿರೋದಕ್ಕೆಲ್ಲ ಯಾವ ಥರ ಇದೆ ನೋಡಿ ವಾತಾವರಣ, ಒಂಥರ ಮೊಬ್ಬು ಮೊಬ್ಬಾಗೇ ಇತ್ತು ಎಲ್ಲ, ತುಂಬಾ ಚಳಿ. ಕೆಳಗಡೆ ದಾಸವಾಳ ಹೂವು ಒಂದು ಹರಡಿತ್ತು. ಸರಿ ಅಂದ್ಕೊಂಡು ನೋಡಿ ಮಳೆ ಬಂದಿರೋದಕ್ಕೆ ಒಂಥರಾನೇ ಇದ್ಬಿಡುತ್ತೆ, ಚಳಿ ಅಂದರೆ ಚಳಿ. ಸರಿ ನನ್ನ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಆಗಿದೆ, ಇನ್ನು ನನ್ನ ಸ್ವೀಟ್ ಕಾರ್ನ್ ಕೂಡ ಚೆನ್ನಾಗಿ ಆಗ್ತಾ ಇದೆ ಅಂದ್ಕೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡೆ. ಚಳಿಯಲ್ಲೇ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇತ್ತು, ಆದರೂ ಒಂದು ಸ್ವಲ್ಪ ವಾಕ್ ಮಾಡಿಕೊಂಡೆ ನಾನು. ಇನ್ನು ಇದು ನನ್ನ ಮಗಳು ಹೋದ್ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು. ಅವಳಿದ್ದಾಗ ಕೆಲಸಗಳೇ ಆಗೋಗುತ್ತೆ, ಚಳಿ ಬೇರೆ ಅಲ್ವಾ, ಲೇಟಾಗಿ ಎದ್ದೊಂಡಿರ್ತೀವಿ ಬೇರೆ, ಅವಳನ್ನ ಸುಧಾರಿಸಿ ಕಳಿಸೋ ಅಷ್ಟರಲ್ಲೇ ಆಗೋಗುತ್ತೆ. ಆ ಗಿಡಗಳ ಹತ್ರ ಎಲ್ಲ ಓಡಾಡೋದಕ್ಕೆ ಡ್ರೆಸ್ ಎಲ್ಲ ನೆಂದೋಯ್ತು ನಂದು. ಹಾಗೇನೆ ಚಳಿಯಲ್ಲಿ ವಾಕ್ ಮಾಡೋಕ್ಕಾಗ್ತಾ ಇಲ್ಲ, ಆದರೂ ನಾನೊಂದು ಸ್ವಲ್ಪ ಹಾಗೆ ಓಡಾಡ್ತಾ ಇದ್ದೆ. ಇನ್ನು ತುಳಸಿ ಗಿಡದಲ್ಲಿ ಎಕ್ಸ್ಟ್ರಾ ಹೂವುಗಳು ಬಿಟ್ಟಿತ್ತು, ಅದನ್ನು ಹಾಗೆ ಕಿತ್ಬಿಟ್ಟು ಅಲ್ಲೇ ಹಾಕಿದೆ, ಬುಡಕ್ಕೆ ಹಾಕಿದೆ, ಏನಕ್ಕಂದರೆ ಹಾಗೆ ಗಿಡ ಹುಟ್ಟುತ್ತೇನೋ ಅಂತ.
ಇವಾಗ ನೈನ್ ಫಾರ್ಟಿ ಫೈ. ನನ್ನ ಮಗಳು ಬೆಳಗ್ಗೆನೇ ಹೋದ್ಲು ಸ್ಕೂಲ್ಗೆ. ಏನು ಟೆನ್ಷನ್ ಇವತ್ತು ಅಂದರೆ ನಾಯಿ ಮರಿ ಮೇಲ್ಗಡೆ ಇದ್ದಿದ್ದು ಕಾಣಿಸ್ತಾ ಇಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ.
ಇನ್ನು ಇದು ಶುಂಠಿ ಕ್ಲೀನ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಈ ಸಲ ಸಿಪ್ಪೆ ಎಲ್ಲ ತೆಗೆದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗಾಗುತ್ತೆ ಅಂತ. ಬೆಳಗ್ಗೆನೇ ಪಾತ್ರೆ ಎಲ್ಲ ವಾಶ್ ಮಾಡಿದೆ. ನಾನು ವ್ಲಾಗ್ನ ಬಂದು ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಕಿಚನ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತಿಂಡಿಗೆ ಚಿತ್ರಾನ್ನ ಮಾಡಿದ್ದೀನಿ. ಬಾಕ್ಸಿಗೆ ರಾತ್ರಿ ನಮ್ಮ ಅತ್ತೆ ಏನೋ ಸಾಂಬಾರು ಕೊಟ್ಟಿದ್ದಾರೆ ಅವ್ರಿಗೆ. ಆ ಈ ಟವಲ್ ಕೇಳಿದ್ರು, ಕೊಡೋಕ್ಕೋಗಿದ್ದೆ. ತಿಂಡಿಗೆ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. I know ನಾಳೆನೂ ಚಿತ್ರಾನ್ನನೇ ಮಾಡ್ತೀನಿ. ರೀಸನ್, ನನ್ನ ಮಗಳಿಗೆ ಚಿತ್ರಾನ್ನ ಪುಳಿಯೋಗರೆ ಅಂದರೆ ಇಷ್ಟ. ಪುಳಿಯೋಗರೆ ಪೌಡರ್ ಮಾಡಬೇಕು, ಬಟ್ ಧನಿಯಾ ಬೀಜ ಇಲ್ಲ, ಧನಿಯಾ ಪೌಡರ್ ಇದೆ. ನೋಡ್ತೀನಿ ಏನಾಗುತ್ತೆ ಅದನ್ನು ಮಾಡ್ತೀನಿ. ಇನ್ನು ಇದು ರೈಸು ಬಾಕ್ಸಿಗೆ ಮಾತ್ರ ಚಿತ್ರಾನ್ನ ಮಾಡಿದ್ದೀನಿ. ಇವಾಗ ಊಟಕ್ಕೆ ಇದು ಸಾಂಬಾರು ತಿನ್ಕೊತಾರೆ. ಇದೇನು ಡ್ರೈ ಫ್ರೆಶ್ ಆಗಿ ನಮ್ಮ ಅತ್ತೆ ಮಾಡಿಕೊಟ್ಟಿದ್ದಾರೆ ಅವರಿಗೆ. ನಾನು ನಾನ್ ವೆಜ್ ಏನು ಮಾಡಲ್ಲ ಅಲ್ವಾ, ಸೊ ಹಂಗಾಗಿ ನಮ್ಮ ಅತ್ತೆ ಮಾಡಿಕೊಟ್ಟಿದ್ದಾರೆ. ಅಡುಗೆ ಕಿಚನ್ ಇಷ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನೇನು ಮಾಡ್ತಾ ಇಲ್ಲ, ಯಾಕಂದರೆ ನನ್ನ ಮಗಳಿಗೆ ಇನ್ನು ಜಾಮೂನೆಲ್ಲ ಮಾಡಬೇಕು. ಸೊ ಲಾಗ್ನ ಬೇರೆ ಮಾಡ್ಕೊತಾ ಇದ್ದೀನಲ್ವ, ನಾನು ನಾಳೆನೇ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ಇವತ್ತೆಲ್ಲದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ಹಾಗಾಗಿ ಆಚೆ ಕಡೆ ಬೇರೆ ಮಳೆ ಬರ್ತಾ ಇದೆ, ವಾತಾವರಣ ಬೇರೆ ಚಳಿ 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 ಆಗಿದೆ. ಓಕೆ, ಕಂಟಿನ್ಯೂ ಮಾಡ್ಕೊಳ್ಳೋಣ. ತಿಂಡಿ ಅನ್ನ ಕಲಿಸ್ಕೊತೀನಿ. ಅವರು ರೆಡಿ ಆಗ್ತಾ ಇದ್ದಾರೆ, ಅವ್ರನ್ನ ಶೋರೂಮ್ಗೆ ಕಳಿಸಿ ಆಮೇಲೆ ನಾನು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ. ಏನೇನು ಮಾಡಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಓಕೆ, ಬಾಯ್ ಬಾಯ್. ರೆಡಿ ಮಾಡಿಕೊಂಡೆ. ನಾನು ಅನ್ನನ ಕೈಯಲ್ಲೇ ಕಲಿಸ್ತೀನಿ, ಆದಷ್ಟು ಕೈಯಲ್ಲೇ ಕಲಸಿ ಅದು ರುಚಿ ಒಂದು ರುಚಿ ಒಂದು ಪಟ್ಟು ಹೆಚ್ಚುತ್ತೆ. ಇನ್ನು ಬಾಕ್ಸಿಗೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಈ ನಡುವೆ ಎರಡು ಬಾಕ್ಸ್ ತೊಗೊಂಡೋಗ್ತಾರೆ. ಇನ್ನೊಬ್ಬರಿಗೆ ಯಾರಿಗೋ ತೊಗೊಂಡೋಗ್ತಾ ಇದ್ದಾರೆ, ಅವ್ರ ಫ್ರೆಂಡ್ಗೆ, ಅವ್ರ ಜೊತೆಯಲ್ಲೇ ವರ್ಕ್ ಮಾಡ್ತಾರಂತೆ ಅವರಿಗೆ. ಏನೋ ಮಾಡೋ ಅಡುಗೆನ ಯಾರಾದರೂ ಒಬ್ಬರು ಇಷ್ಟಪಟ್ಟು ತಿಂದರೆ ಅದೇ ಖುಷಿ ಅಲ್ವಾ. ಸೊ ಇವತ್ತು ಚಿತ್ರಾನ್ನಗೆ ನಾನು ಜಸ್ಟ್ ಹಾಗೆ ಒಗ್ಗರಣೆ ಅನ್ನ ಆ ಥರ ಮಾಡಿದ್ದೀನಿ. ಚಳಿ ತುಂಬ ಅಲ್ವಾ, ಹಾಗಾಗಿ ಹುಳಿನ ಹಾಕಿಲ್ಲ ನಾನು. ಹಾಗೆ ಜಸ್ಟ್ ಒಗ್ಗರಣೆ ಹಾಕಿ ಅನ್ನನ ಕಲಿಸ್ಕೊಂಡಿದ್ದೀನಿ ಅಷ್ಟೇ. ಇದು ರೇ ರುಚಿ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ಟ್ರೈ ಮಾಡಿ ನೋಡಿ. ಜಸ್ಟ್ ಹಾಗೆ ಒಗ್ಗರಣೆ ಅನ್ನ ಅಂತಾರೆ ಅಲ್ವಾ, ಆ ಥರ. ನಮಗೆ ಆವಾಗ ನಮ್ಮ ಅಜ್ಜಿ ಮಾಡಿಕೊಡೋರು ರಾತ್ರಿ ಅನ್ನಕ್ಕೆ. ಅಂದರೆ ನಾನು ಒಂದು ವರ್ಷ ಅಂದರೆ ಏಯ್ತ್ ಸ್ಟ್ಯಾಂಡರ್ಡ್ ಬಂದು ನಮ್ಮ ಅಜ್ಜಿ ಮನೆಯಲ್ಲಿ ಓದಿದ್ದು ನಾನು, ಸಮ್ ಇಶ್ಯೂಸ್ಗಳಿಂದ. ಆ ಟೈಮಲ್ಲಿ ನಮ್ಮ ಅಜ್ಜಿ ರಾತ್ರಿ ಅನ್ನ ಮಿಕ್ಕಿದರೆ ಬೆಳಗ್ಗೆ ಸ್ಕೂಲ್ಗೆ ಏನಾದರೂ ಟೈಮ್ ಆದರೆ ರಾತ್ರಿ ಅನ್ನಗೆ ಹಾಗೆ ಒಗ್ಗರಣೆ ಹಾಕ್ಕೊಡೋರು. ತಿನ್ನೋದಕ್ಕೆ ಎಷ್ಟು ರುಚಿಯಾಗಿರೋದು ಗೊತ್ತಾ. ಇವತ್ತು ಆ ರುಚಿ ಬಂದಿದೆ ನನ್ನ ಚಿತ್ರಾನ್ನಗೆ. ನಮ್ಮ ಅಜ್ಜಿನ ಬೆಳಗ್ಗೆ ಬೆಳಗ್ಗೆನೆ ನೆನೆಸ್ಕೊಂಡಿದ್ದೀನಿ ನಾನು. ಆಮೇಲೆ ಫೋನ್ ಮಾಡಿ ಕೂಡ ಮಾತಾಡಬೇಕು. ನನಗೆ ನಮ್ಮ ಅಜ್ಜಿ ಮಾಡೋ ಅಡುಗೆ ತಿಂಡಿ ತುಂಬಾ ಇಷ್ಟ. ಅವ್ರು ಏನು ಐಟಮ್ಸ್ ಇಲ್ದೇ ಮಾಡಿದ್ರು, ಅಂದರೆ ಅವಾಗೆಲ್ಲ ಹಾಗೆ ಅಲ್ವಾ, ಒಂದು ಐಟಮ್ ಇದ್ದರೆ ಒಂದು ಐಟಮ್ ಇರ್ತಾ ಇರಲಿಲ್ಲ. ಬಟ್ ಅವ್ರು ಆ ಥರ ಇಲ್ಲ ಅಂದ್ರೂ ಅಡುಗೆ ತಿಂಡಿ ಮಾಡೋರಲ್ವಾ, ಎಷ್ಟು ರುಚಿ ಇರೋದು ಗೊತ್ತಾ.
ಎಕ್ಸ್ಟ್ರಾಡಿನರಿ. ಎಷ್ಟೇ ಆದರೂ ಎಲ್ಲ ಮೊಮ್ಮಕ್ಕಳಿಗೂ ಅಷ್ಟೇ ಅವ್ರ ಅಜ್ಜಿ ಮಾಡೋ ಊಟ ತಿಂಡಿಗಳು ತುಂಬಾ ಇಷ್ಟ ಇರುತ್ತೆ ಅಲ್ವಾ. So box done. ಇನ್ನು ಇವಾಗ ತಿಂಡಿ ತಿನ್ಕೊಳೋದಕ್ಕೆ ಅವರು ನೈಟಿದು ಫಿಶ್ದು ಸಾಂಬಾರಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ರೈಸ್ ಹಾಕ್ಕೊಂಡು ತಿಂತಾ ಇದ್ದಾರೆ, ಬಿಸಿ ಮಾಡಿ ಇಟ್ಟಿದ್ದೀನಿ. ಇನ್ನು ಇದು ಅವ್ರಿಗೆ ಸ್ವಲ್ಪ ನನಗೆ ಸ್ವಲ್ಪ ತಿನ್ನೋದಕ್ಕೆ ಸರಿ ಹೋಗುತ್ತೆ. ಓಕೆ, ಅವ್ರನ್ನ ಕಳಿಸ್ಬಿಟ್ಟು ನಾನು ಮತ್ತೆ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ನನ್ನ ವೀಡಿಯೋನ ನೋಡ್ತಾಯಿರಿ.
ಇನ್ನು ಸ್ವಲ್ಪ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಒಣಗಾಕಿದ್ದೆ, ಅದಕ್ಕೆಲ್ಲ ಕ್ಲಿಪ್ಗಳು ಹಾಕ್ಕೊಳ್ಳೋಣ ಅಂತ ಕ್ಲಿಪ್ ಹಾಕ್ಕೊಂಡು ಟೈಮ್ ಆಗಿತ್ತು ನನ್ನ ಮಗಳನ್ನ ಕರ್ಕೊಂಬರೋದಕ್ಕೆ ಅಂತ ಸ್ಕೂಲ್ ಹತ್ರ ಹೊರಟೆ ನಾನು. ಹೇಳಿದ್ನಲ್ಲ, ಲಾಗ್ನ ಬಂದು ನಾನು ಮಧ್ಯಾಹ್ನ ಮೇಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇನ್ನು ಪಾಟಲ್ಲಿ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನನಗೆ ಈ ಹೂವು ಅಂತೂ ತುಂಬಾ ಇಷ್ಟ. ಒಂಚೂರು ಮಳೆ ಬಂದರೆ ಈ ಹೂವುಗಳು ಚೆನ್ನಾಗಿ ಬಿಡುತ್ತೆ. ಇದನ್ನ ನೋಡೋದಕ್ಕೆ ಒಂಥರ ಖುಷಿ ನನಗೆ. ಊರ ಸೈಡು ಪಿಂಕ್ ಕಲರ್ದೊಂದು ಸಿಗುತ್ತೆ, ಅದನ್ನೊಂದು ತೊಗೊಂಡು ಬರಬೇಕು. ಇನ್ನು ಮಗಳನ್ನ ಸ್ಕೂಲಿಗೆ ಕರ್ಕೊಂಡು ಬಂದು ಒಂದು ಚಾಪೆ ಬೇಕಿತ್ತು. ಬೆಡ್ ಕಮ್ ಚಾಪೆ ಬರುತ್ತೆ ನೋಡಿ, ಆ ಥರದ್ದೊಂದು ಚಾಪೆ ತೊಗೊಳ್ಳೋಣ ಅಂತ ಬಂದೆ. ತೊಗೊಂಡ್ವಿ. ಮೇಶೋದಲ್ಲಿ ತೌಸಂಡ್ ತ್ರೀ ಹಂಡ್ರೆಡ್ ಇತ್ತು ನನ್ನ ಕಾರ್ಟ್ಗೆ ಹಾಕಿದಾಗ. ಬಟ್ ಇವ್ರಿಗಲ್ಲಿ ಹೋಗಿ ಅಷ್ಟಿದೆ ಅಲ್ಲಿ ಅಮೌಂಟು ಅಂತ ಹೇಳಿ ತೋರ್ಸೋಣ ಅಂತ ನೋಡಿದ್ರೆ ಆಲ್ರೆಡಿ ಮೇಶೋದಲ್ಲಿ ತೌಸಂಡ್ ಸೆವೆನ್ ಹಂಡ್ರೆಡ್ ಆಗೋಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಅವ್ರಿಗೆ ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದೆ. ಮನೆ ಹತ್ರ ಬಂದರೆ ಮರಿನ ಹುಡುಕೊಂಡು ಇದ್ರಮ್ಮ ಮೇಲ್ಗಡೆ ಬಂದುಬಿಟ್ಟಿತ್ತು. ಬಟ್ ಮರಿ ಕೆಳಗಡೆ ಹೋಗಿತ್ತು, ನಾವು ಹಿಡ್ಕೊಂಡಿರಲಿಲ್ಲ. ಸರಿ ಅಂದ್ಬಿಟ್ಟು ಅದನ್ನೊಂದು ಸ್ವಲ್ಪ ಹೊತ್ತು ಮಾತಾಡಿಸ್ದೆ. ಅದು ನಂಬ್ತಾನೇ ಇಲ್ಲ ಮೇಲ್ಗಡೆ ಮರಿ ಇಲ್ಲ ಅನ್ನೋದನ್ನು. ಮತ್ತೆ ರೂಮ್ ಒಳಗಡೆ ಹೋಗಿ ಒಂದ್ಸಲ ಅದೇ ನೋಡ್ಕೊಂಬಂತು. ಸರಿ ಅಂತ ನಾನು ಬಿಟ್ಟೆ. ಅದ್ರ ಮನಸ್ಸಿಗೂ ಸಮಾಧಾನ ಆಗಲಿ, ನಾನು ಯಾಕೆ ಅದ್ರ ಮನಸ್ಸಿಗೆ ಬೇಜಾರು ಮಾಡಲಿ ಅಂತ ನೋಡ್ತು. ಸರಿ, ಆಮೇಲೆ ಅದು ಹೋಯ್ತು ಕೆಳಗಡೆ, ಮರಿ ಇಲ್ಲ ಅಂದ್ಕೊಂಡು ಬೇರೆ ಕಡೆ ಹುಡುಕ್ಬೇಕು ಅಂತ ಇಲ್ಲಿಂದನೇ ಯೋಚನೆ ಮಾಡ್ಕೊಂಡು ಹೋಗ್ತಾ ಇತ್ತು. ಸರಿ, ನಾನು ಸ್ವಲ್ಪ ತರಕಾರಿ ತೊಗೊಂಬಂದಿದ್ದೆ, ನಾನು ಅದನ್ನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಪೊಟ್ಯಾಟೊ, ಸ್ವೀಟ್ ಪೊಟ್ಯಾಟೊ ತಂಡೆ, ಸೌತೆಕಾಯಿ, ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ ಇರಲಿಲ್ಲ, ಹಾಗಾಗಿ ಅಷ್ಟೊಂದು ತೊಗೊಂಬಂದೆ. ಫ್ರಿಜ್ ಗತಿ ನೋಡಿ ಯಾವ ಗತಿ ಆಗಿದೆ. ಸರಿ ಅಂದ್ಬಿಟ್ಟು ಅದನ್ನೆಲ್ಲ ಫ್ರಿಜ್ ಸ್ವಿಚ್ಚನ್ನ ಆಫ್ ಮಾಡಿಬಿಟ್ಟೆ.
ಇನ್ನು ನಾಳೆ ಮಗಳ ಬರ್ತಡೇ ಅಂದೆ ಅಲ್ವಾ, ಜಾಮೂನ್ ಮಾಡೋಣ ಅಂತ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ, ಕಲಿಸ್ಬೇಕು. ಸಾಂಬಾರಿಗೆ ಒಗ್ಗರಣೆಗೆ ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹುಳಿ ಸಾಂಬಾರು ಮಾಡೋಣ ಅಂತ. ಜಾಮೂನ್ ಕಲಸೋದಕ್ಕೆ ಹಾಲು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಇದು ಜಾಮೂನ್ಗೆ ಪಾಕ ಇಟ್ಕೊಂಡಿದ್ದೀನಿ. ಇದು ಬೇಳೆ ಬೇಯಕ್ಕೆ ಹಾಕಿದ್ದೆ, ಹಾಲು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಂತ ಈ ಕಡೆ ಎತ್ತಿಟ್ಟಿದ್ದೀನಿ. ಸೆಲೆಬ್ರೇಷನ್ ಏನು ಮಾಡಲ್ಲ, ಹಾಗೆ ಅವಳಿಗೆ ಏನಿಷ್ಟ ಸ್ವೀಟ್ ಜಾಮೂನ್ ಮಾಡಿಕೊಡು ಅಂದಿದ್ದಾಳೆ, ಪುಟ್ ಪುಟಾಣಿ ಜಾಮೂನ್ ಮಾಡಿಕೊಡು ಅಂದಿದ್ದಾಳೆ. ಸೊ ಅದಕ್ಕೆ ಮಾಡಿಕೊಡ್ತಾ ಇದ್ದೀನಿ. ಸ್ಪೆಷಲ್ ಅದೇನೆ ಗುಲಾಬ್ ಜಾಮೂನ್, ಅಪ್ಪಗೂ ಅದೇ ಇಷ್ಟ, ಮಗಳಿಗೂ ಅದೇ ಇಷ್ಟ. ಸೊ ಸಾಂಬಾರು ಮಾಡಿ ಜಾಮೂನ್ ಮಾಡಿ ಎಲ್ಲ ಆದಮೇಲೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ಬಾಯ್.
ಹಾಂ, ಜಾಮೂನ್ ಅಂತೂ ರೆಡಿ ಆಯಿತು. ಸ್ವಲ್ಪ ಬಿಡು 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 ಥರ ಆಯಿತು, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಜಾಮೂನು. ನಮ್ಮನೆಯವರು ರಾತ್ರಿಯೇ ಒಂದು ಎಂಟು ಜಾಮೂನ್ ತಿನ್ಕೊಂಬಿಟ್ರು. ಇನ್ನು ಪಲ್ಯ ಎಲ್ಲ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿಯಾಗಿತ್ತು. ಲೈವ್ ಮಾಡಿಕೊಂಡು ಇಷ್ಟು ಪ್ರಿಪೇರ್ ಮಾಡಿಕೊಂಡೆ ನಾನು, ಟೈಮ್ ವೇಸ್ಟ್ ಮಾಡಬಾರ್ದು ಅಂತ. ಇದೆಲ್ಲ ಮುಗಿಯೋ ಅಷ್ಟರಲ್ಲಿ ನೈಟ್ ಏಯ್ಟ್ ತರ್ಟಿ ಆ ಥರ ಆಗಿತ್ತು, ನೈನ್ ಥರ ಆಗೋಗಿತ್ತು. ಇನ್ನು ಇದಿಷ್ಟು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದು. ಸರಿ, ಇನ್ನು ನಾಯಿ ಮರಿ ಮತ್ತೆ ಮೇಲೆ ತೊಗೊಂಬಂದಿದ್ವಿ. ಅವನು ನೋಡಿ ಮಲ್ಕೊಳ್ಳೋ ಟೈಮಲ್ಲಿ ಅಲ್ಲಿ ಮಲ್ಕೊಂಡಿದ್ದ ಈ ಥರ. ಪಾಪ ಇವನ ಅವಸ್ಥೆ ಎಷ್ಟು ಚೆನ್ನಾಗಿದ್ದವನು ಹೆಂಗಾಗೋಗ್ಬಿಟ್ಟ ಅಂತ ಇದು ಇವನದೊಂದು ಬೇಜಾರು. ನಡೆಯಲ್ಲ ಜಾಸ್ತಿ ಅವನು. ಮತ್ತೆ ಅವರಮ್ಮ ನೋಡಿ ಹುಡ್ಕೊಂಡು ಬಂದಿದ್ದಾನೆ ನಾಯಿ ಮರಿನ. ಅವನ ಹತ್ರ ಬಿಟ್ವಿ, ಅವನು ಹಾಗೆ ನೋಡಿಬಿಟ್ಟು ಮತ್ತೆ ಓಟ್ಬಿಟ್ಟ ಅವನು. ಅವರಮ್ಮ ಜಾಸ್ತಿ ಹೊತ್ತು ಇರೋದೇ ಇಲ್ಲ ಇರೋದೇ ಇಲ್ಲ. ಇನ್ನು ನನ್ನ ಮಗಳು ನಾಯಿ ಮರಿ ಜೊತೆನೇ ಇದ್ದೋಗ್ಬಿಟ್ಲು. ಮತ್ತೆ ಬಂತು ಅವರಮ್ಮ. ಸರಿ, ನನ್ನ ಮಗಳು ಅಲ್ಲಿ ನಿಂತ್ಕೋ ಅಂತಂದೆ ನಾನು ಅಲ್ಲೇ. ಒಂದು ಸ್ವಲ್ಪ ಹೊತ್ತು ಮಾತಾಡಿಸ್ತಾನೆ ಓಡೋಗ್ತಾನೆ, ಮಾತಾಡಿಸ್ತಾನೆ ಓಡೋಗ್ತಾನೆ. ಸರಿ ಅಂದ್ಬಿಟ್ಟು ನನ್ನ ಮಗಳು ಒಳಗಡೆ ಕರ್ಕೊಂಬಂದು ಮತ್ತೆ ನನ್ನ ಮಗಳು ಅವಳನ್ನ ಆಟ ಆಡಿಸ್ಕೊಂಡು ಕುತ್ಕೊಂಡ್ಲು. ಒಟ್ಟಿನಲ್ಲಿ ನಾಯಿ ಮರಿ ಇರೋದ್ರಿಂದ ತುಂಬಾ ಟೈಮ್ ಪಾಸ್ ಆಗ್ತಾಯಿತ್ತು. ಅದ್ರ ಜೊತೆ ನೋಡಿಕೊಂಡು ಮಾತಾಡಿಕೊಂಡು ನನ್ನ ಮಗಳಂತೂ ತುಂಬಾ ಎಂಜಾಯ್ಮೆಂಟ್ ಮಾಡ್ತಾಯಿದ್ಲು. ಸರಿ ಮಾತಾಡ್ಕೊಂಡು ಇರಲಿ ಆರಾಮಾಗಿ ಅಂತ. ಅದ್ರದ್ದು ಪಾಪ ಕಾಲು ಇದಾಗ್ಬಿಟ್ಟಿದೆ ಅಲ್ವಾ, ಇನ್ನು ಅದಕ್ಕೂ ಯಾರೂ ಇಲ್ಲ ಜೊತೇಲಿ. ಅದ್ರ ಜೊತೆ ಇದ್ದಿದ್ದು ಎರಡು ನಾಯಿ ಮರಿಗಳ್ನು ಯಾರೋ ಕದ್ಕೊಂಡು ಹೋಗ್ಬಿಟ್ಟಿದ್ರು, ಒಂದೇ ಆಗಿಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಮತ್ತೆ ಮಲಗಿಸಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡು ನಿದ್ದೆಯಲ್ಲಿ ಒದ್ದಾಡ್ಕೊಂಡಿದ್ದ ಅವನು. ಮಲ್ಕೋ ಮಲ್ಕೋ ಅಂತ ತಟ್ಬಿಟ್ಟು ಮಲಗಿಸ್ದೆ. ಇನ್ನು ಹಾಗೆ ನೋಡಿ ಕುತ್ಕೊಂಡಿದ್ದ. ಬೆಳಗ್ಗೆ ಆಯಿತು. ಬೆಳಗ್ಗೆ ಎದ್ದು ಲೈಟ್ ಹಾಕಿದ ತಕ್ಷಣ ನನ್ನ ಮುಖ ನೋಡ್ತಾ ಇದ್ದ. ಸರಿ ಅಂದ್ಬಿಟ್ಟು ಅವ್ನಿಗೊಂದು ಗುಡ್ ಮಾರ್ನಿಂಗ್ ಹೇಳಿ ಅವನ್ನ ನೋಡಿದ್ದಕ್ಕೆ ಏನೋ ಮೈಂಡ್ ಒಂಥರ ಫ್ರೀ ಆಯಿತು. ಇನ್ನು ಇವತ್ತು ಮಗಳು ಬರ್ತ್ಡೇ ಆಗಿದ್ದರಿಂದ ಸ್ವಲ್ಪ ಬೇಗನೆ ಎದ್ದಿದ್ದೆ. ಆಚೆಗಡೆ ಮಳೆ ಎಲ್ಲ ಏನೂ ಬಂದಿರಲಿಲ್ಲ, ಸ್ವಲ್ಪ ಕೂಲಾಗಿ ಇತ್ತು ವೆದರು. ಮತ್ತು ಇವರಮ್ಮ ಬಂದಿದ್ದ, ಅವನ ಹತ್ರ ಹಾಲು ಕುಡಿಯೋಕ್ಕೆ ಅಂತ ನಮ್ಮ ಮಾವ ಬಿಟ್ಟಿದ್ರು. ನಮ್ಮ ಮಾವ ಈ ಕಡೆಯಿಂದ ಬಿಸ್ಕೆಟ್ ಹಾಕ್ತಾಯಿದ್ರು. ಆ ಬಿಸ್ಕೆಟ್ ತಿನ್ನೋವರೆಗೂ ಇದ್ಬಿಟ್ಟ, ಆಮೇಲೆ ಓಡೋಗ್ಬಿಟ್ಟ ಅವನು.
ಗಿಡ ಎಲ್ಲ ಕಡಿತೀಯ ನೀನು? ಹಾಂ, ಗಿಡ ಕಡ್ದಾಕ್ತೀಯಾ? ಓದ್ಲಾ ನಿಮ್ಮಮ್ಮ? ಮಾತಾಡ್ಸೋದ್ಲಾ? ಕುಚ್ಚು ಕುಚ್ಚು ಆಟ ಆಡು ಸುಮ್ಮನೆ.
ಇನ್ನು ನೆನ್ನೆ ಇನ್ನೊಂದು ಸ್ವಲ್ಪ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಅವು ಒಣಗಿರಲಿಲ್ಲ, ಮಳೆ ಇತ್ತಲ್ಲ ಸರಿ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಇದ್ದಿದ್ದನ್ನು ಒಣಹಾಕಿ ನಿನ್ನೆ ಹಾಕಿದ ಬಟ್ಟೆಗೆ ಕ್ಲಿಪ್ಗಳನ್ನೇ ಹಾಕಿರಲಿಲ್ಲ. ಸರಿ ಮೂರು ತಂತಿಗೆ ಒಂದೇ ಕಡೆಯಿಂದ ನಿಂತ್ಕೊಂಡು ಕ್ಲಿಪ್ ಹಾಕ್ತಾಯಿದ್ದೆ. ಆ ಕಡೆ ಲಾಸ್ಟ್ ತಂತಿಗೆ ಕ್ಲಿಪ್ನ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ, ಸ್ವಲ್ಪ ಕಷ್ಟ ಬಿದ್ದು ಹಾಕ್ಕೊಂಡೆ. ಹಾಕಿಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ನಾಯಿ ಮರಿ ಜೊತೆ ಮಾತಾಡಿಕೊಂಡು ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ದೆ. ಆ ಕಡೆ ಇದ್ದ, ಆ ಕಡೆಯಿಂದ ಈ ಕಡೆಗೆ ಕರ್ಕೊಬಂದು ಈ ಕಡೆ ಒಂದು ಮ್ಯಾಟ್ ಮೇಲೆ ಮಲಗಿಸ್ದೆ ಅವನ್ನ.
ಮಲ್ಕೋ ಸುಮ್ಮನೆ, ಮಲ್ಕೋ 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 ಮಲ್ಕೋ. ಹೋಗ್ಬೇಕಾ ಅಮ್ಮ ಹತ್ರ? ಹಾಂ, ಹೋಗ್ಬೇಕಾ ಅಮ್ಮ ಹತ್ರ? ಹೋಗ್ಬೇಕಾ ನೀನು?
ಇನ್ನು ಇವತ್ತು ಬೆಳಗ್ಗೆ ಪೂಜೆ ಬಂದು ನನ್ನ ಮಗಳ ಜೊತೆನೇ ಮಾಡಿಸ್ದೆ, ಹೇಳ್ಕೊಟ್ಟೆ, ಮಾಡಿದ್ಲು. ಸಿಂಪಲ್ಲಾಗಿ ಅವಳಿಗೆ ಹೇಗೆ ಬರುತ್ತೋ ಹಾಗೆ ಮಾಡಿದ್ದಾಳೆ. ತಪ್ಪಿದ್ದಲ್ಲಿ ಯಾರು ಏನು ಅಂದ್ಕೊಬೇಡಿ. ನಾನು ಈ ಕಡೆ ಅವಳಿಗೆ ಬೇಕಾಗಿರೋ ಮಸಾಲೆ ಚಿತ್ರಾನ್ನನ ಮಾಡ್ತಾಯಿದ್ದೆ. ಗೊಜ್ಜು ರೆಡಿಯಾಗಿದೆ. ಗೊಜ್ಜು ರೆಡಿ ಆದಮೇಲೆ ನೀನೇ ದೇವರಿಗೆ ಬೇಡಿಕೊಂಡು ಪೂಜೆ ಮಾಡುಮ್ಮ ಅಂತ ಹೇಳ್ಕೊಟ್ಟೆ. ಹಂಗಾಗಿ ಅವಳೇ ಪೂಜೆ ಮಾಡ್ತಾಯಿದ್ಲು. ಪೂಜೆಯಲ್ಲಿ ಲೋಪ ದೋಷ ಇದ್ದಲ್ಲಿ ಕ್ಷಮೆ ಇರಲಿ ಫ್ರೆಂಡ್ಸ್, ಓಕೆನಾ? ಪೂಜೆ ಮುಗಿದ್ಮೇಲೆ ತಲೆ ಎಲ್ಲ ಬಾಚಿ ರೆಡಿ ಮಾಡಿದೆ. ಅವಳು ಏನು ಜಡೆ ಬೇಕು ಅಂತ ಅದನ್ನೇ ಹಾಕಿದೆ. ನನಗೆ ಗೊತ್ತಿದ್ದಂಗೆ ಫೋಟೋ ವೀಡಿಯೋಸ್ ಮಾಡ್ತೀನಿ ಅಂದರೆ ಮಖನ ಹೆಂಗೆ ಹಿಡ್ಕೊತಾಳೆ, ನೀನೇನು ಮಾಡಬೇಡ, ನನ್ನ ಯೂಟ್ಯೂಬ್ಗೆಲ್ಲ ಹಾಕಬೇಡ ಅಂತ. ಅವಳಿಗೆ ಇಷ್ಟ ಇಲ್ಲ. ಸರಿ ಒಂದೆರಡಾದರೂ ತೆಗಿತೀನಿ ನಿಂತ್ಕೊಮ್ಮ ಅಂತ ಕಾಡಿ ಬೇಡಿ ತೆಗ್ಸಿದ್ದೀನಿ. ನಾಯಿ ಮರಿನ ಮಾತ್ರ ಅವಳು ಬಿಡ್ತಾ ಇಲ್ಲ. ಹೇಗಿದೆ ಅಂತ ಲುಕಿಂಗ್ ಕಮೆಂಟ್ ಮಾಡಿ ನನ್ನ ಮಗಳು ಹೇಗಿದ್ದಾಳೆ ಅಂತ. ಇದು ಇನ್ನು ಅವಳು ಸ್ಕೂಲ್ಗೆ ಫ್ರೆಂಡ್ಸ್ಗೆ ಗಿಫ್ಟ್ ಕೊಡೋದಕ್ಕೆ ಅಂದ್ಬಿಟ್ಟು ಪೆನ್ನು ಮತ್ತು ಕಿಟ್ಕ್ಯಾಟ್ ಬಂದು ಟೀಚರ್ಸ್ಗೆ ಕೊಡೋದಕ್ಕೆ, ಇನ್ನೊಂದು ಚಾಕ್ಲೇಟ್ ಇತ್ತಲ್ಲ ಅದನ್ನು ಅವರು ಫ್ರೆಂಡ್ಸ್ಗಳಿಗೆ ಕೊಡೋದಕ್ಕೆ ಅಂತ ಇಟ್ಕೊಂಡಿದ್ಲು. ಇನ್ನು ಇದು ಅವಳದು ಚಿಕ್ಕ ವಯಸ್ಸಿನ ಫೋಟೋಸ್ನ ಶೇರ್ ಮಾಡಿದ್ದೀನಿ. ಯಾವ ಥರ ಇದೆ ಅಂತ ನನಗೆ ಕಮೆಂಟ್ ಮಾಡಿ, ಹೇಗಿದ್ದಾಳೆ ಅಂತಲೂ ಕಮೆಂಟ್ ಮಾಡಿ. ಒಂದೊಂದು ವರ್ಷದ್ದನ್ನು ರೀ ರಿಕ್ಯಾಪ್ ಮಾಡಿ ಹಾಕಿದ್ದೀನಿ. Eight years, nine years, ten years, eleven years, ಇವಾಗ ಟ್ವೆಲ್ ಇಯರ್ ರನ್ನಿಂಗು. ಸುಮ್ಮನೆ ಅವಳ ಜೊತೆ ಕಳೆದ ಕ್ಷಣಗಳನ್ನು ಹಾಗೆ ಒಂದು ಸ್ವಲ್ಪ ಫೋಟೋಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ಎಡಿಟ್ ಮಾಡಿದ್ದು, ಸೊ ಫೋಟೋಸು ಪೂರ್ತಿಯಾಗಿ ಬಂದಿಲ್ಲ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸರಿ, ನಾ ಅವಳನ್ನ ಸ್ಕೂಲಿಗೆ ಕಳಿಸಾದ್ಮೇಲೆ ನಾನು ಉಗುರು ಇತ್ತು ಸ್ವಲ್ಪ ಕಟ್ ಮಾಡ್ಕೊಳೋಣ ಅಂತ ಉಗುರು ಕಟ್ ಮಾಡಿಕೊಂಡೆ. ಬೆಳೆಸ್ತೀನಿ, ಅದು ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇರ್ತೀನಿ ಅಲ್ವಾ, ಹಂಗಾಗಿ ಅಲ್ಲಲ್ಲಲ್ಲಿ ಕಟ್ಟಾಗ್ಬಿಡುತ್ತೆ. ಜಾಸ್ತಿ ತರಕಾರಿ ಹೆಚ್ಚಬೇಕಾದ್ರೆ ಉಗುರುಗಳನ್ನ ಕಟ್ ಮಾಡ್ಕೊಳ್ತೀನಿ ನಾನು. ಸರಿ, ಅದಕ್ಕೆ ಬೇಡವೇ ಬೇಡ ಅಂತ ಮಧ್ಯದಲ್ಲಿರೋ ಮೂರು ಬೆಳ್ಳಿಂದು ಪೂರ್ತಿ ಕಟ್ ಮಾಡಿಬಿಟ್ಟೆ. ಆ ಕಡೆ ಈ ಕಡೆ ಎರಡು ಬೆಳ್ಳಿ, ಹೆಬ್ಬೆರಳು ಕಿರುಬೆರಳ್ದು ಮಾತ್ರ ಉಗುರು ಬಿಡ್ಕೊಂಡು ಮಧ್ಯದಲ್ಲಿರೋ ಮೂರು ಉಗುರುಗಳ್ದು ಉಗುರನ್ನ ಕಟ್ ಮಾಡಿದೆ. ಯಾವ್ಯಾವ ದಿನನೂ ಉಗುರು ಕಟ್ ಮಾಡಬಾರ್ದು ಅಂತಾರೆ, ನೋಡಿಕೊಂಡು ಗುರುವಾರ ಬುಧವಾರ ಈ ಥರ ಉಗುರುಗಳನ್ನ ಕಟ್ ಮಾಡಿ. ಮತ್ತು ಉಗುರು ಕಟ್ ಮಾಡಿದ್ದನ್ನು ತುಳಿಯೋ ಥರ ಎಲ್ಲೂ ಹಾಕಬಾರ್ದು. ನಾನು ಕಸದೊಳಗಡೆ ಹಾಕ್ಬಿಡ್ತೀನಿ.
ಪಾಟಲ್ಲಿ ಹಾಕ್ತಾರೆ ನಮ್ಮ ಮನೆಯವರು, ನಮ್ಮ ಅತ್ತೆ ಅದಕ್ಕೆ ಬೈತಾರೆ. ಸರಿ, ನಾ ಅವಳನ್ನ ಸ್ಕೂಲ್ ಹತ್ರ ಇಂದ ಹಾಗೆ ಕರ್ಕೊಬಂದೆ. ಅವಳದು ಮಧ್ಯಾಹ್ನದಿಂದನೇ ಅವಳಿಗೆ ಏನೇನು ಬೇಕು ಅದನ್ನು ಕೊಡಿಸೋದನ್ನು ಕೇಳೋದಕ್ಕೆ ಶುರು ಮಾಡ್ಕೊಂಡ್ಳು. ಪಾನಿಪುರಿ ಮಸಾಲೆ ಪುರಿ ಬೇಕು ಅಂದ್ಲು, ತಿನ್ಕೊಂಡು ಬಂದ್ವಿ. ಇನ್ನು ನಮ್ಮ ಮಾವ ಬಂದು ನನ್ನ ಮಗಳಿಗೆ ಬ್ಯಾಂಗಲ್ ತಂದಿದ್ರು. ನನಗೂ ಗೊತ್ತಿಲ್ಲ ಬ್ಯಾಂಗಲ್ ತಂದಿದ್ದಾರೆ ಅಂತ. ಸಂಜೆ ಮನೆಗೆ ಬಂದಮೇಲೆ ನನ್ನ ಮಗಳು ಹೇಳಿದ್ಲು, ತಾತ ಬ್ಯಾಂಗಲ್ ಕೊಟ್ಟಿದೆ ಅಮ್ಮ ನನಗೆ ಅಂತ. ಸರಿ, ಯಾವ ಥರ ಇದೆ ತೊಗೊಂಬ ನೋಡೋಣ ಅಂದಿದ್ದಕ್ಕೆ ಸರಿ ಅಲ್ಲೇ ಇಡ್ಕೋ ಅಂತ ಮೇಲ್ಗಡೆ ಕೊಟ್ಟು ಕಳಿಸಿದ್ರು. ಈ ಥರ ಇದೆ ಬ್ಯಾಂಗಲ್, ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಇನ್ನು ಸಂಜೆ ಬರ್ಡೇ ಏನು ಸೆಲೆಬ್ರೇಟ್ ಮಾಡ್ತಾಯಿಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಇವರು ಮನೆ ಹತ್ರ ಬರಲಿಲ್ಲ, ಹಾಗೆ ಬನ್ನಿ ಅಲ್ಲಿಂದನೇ ಹೋಗೋಣ ಅಂತ ಅಂದರು. ಶೋರೂಮಿಂದ ಹಾಗೆ ದೇವಸ್ಥಾನದ ಹತ್ರ ಬಂದಿದ್ದರು. ನಾನು ನನ್ನ ಮಗಳು ದೇವಸ್ಥಾನದ ಹತ್ರ ಹೋದ್ವಿ. ಇದು ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ, ನಾವು ಹೋಗಿದ್ದು ಬೇರೆ ದೇವಸ್ಥಾನ, ಬೇರೆ ಕಡೆ ಇರೋದು. ಇದು ಶ್ರೀ ಕೃಷ್ಣ ರುಕ್ಮಿಣಿ ಸಮೇತ ರಾಧಾಕೃಷ್ಣ ಟೆಂಪಲ್. ಇದು ಟೆಂಪಲ್ಲು ಮದುವೆ ಆಗಿ ಹನ್ನೆರಡು ಹದಿಮೂರು ವರ್ಷ ಆಗಿದೆ. ನಮ್ಮ ಮನೆಯವರು ಈ ಏರಿಯಾಗೆ ಬಂದು ಹದಿನಾರು ವರ್ಷ ಆಗಿದೆ. ಅವರು ಫಸ್ಟ್ ಟೈಮು, ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಹೋಗೇ ಇರಲಿಲ್ಲ. ಹೊಸ್ದಾಗಿ ಎಲ್ಲ ಕಟ್ಟಿದ್ದಾರೆ. ವೀಡಿಯೋ ಮಾಡ್ಕೊಳಂಗಿಲ್ಲ ಅಂತ ಅಲ್ಲಿ ಟಿಕೆಟ್ ಕೊಡೋರು ಬೈದ್ಬಿಟ್ರು ನನಗೆ. ಇಷ್ಟು ವೀಡಿಯೋ ಮಾಡಿಕೊಂಡೆ. ಸರಿ, ನನ್ನ ಮಗಳ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ವಿ, ಪ್ರಸಾದ ಕೊಟ್ಟರು. ಆ ಪ್ರಸಾದನ ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ದೇವಸ್ಥಾನ ಎಲ್ಲ ನೋಡಿ ಆದಮೇಲೆ ಹಾಗೆ ಒಂದೆರಡು ಫೋಟೋಸ್ ತೊಗೊಂಡ್ವಿ. ಮತ್ತು ಈ ಕಡೆ ಬಂದ್ವಿ. ಇನ್ನು ಐಸ್ ಕ್ರೀಮ್ ತಿನ್ನಬೇಕು ಅಂತ ಅಂದ್ಲು. ಪೋಲಾರ್ ಬೇರ್ಗೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಇದು ಅಲ್ಲೇ ದೇವಸ್ಥಾನದಿಂದ ಮುಂದೆ ಇದೆ. ಇನ್ನು ಇಲ್ಲಿ ಬಂದು ಇಲ್ಲಿ ಇಷ್ಟೆಲ್ಲ ವೆರೈಟೀಸ್ ಇತ್ತು. ನಾನು ಹೋಗ್ತಾ ಇರೋದು ಬಂದು ಪೋಲಾರ್ ಬೇರ್ ಐಸ್ ಕ್ರೀಮ್ ತಿನ್ನೋದಕ್ಕಷ್ಟೇ. ಇನ್ನು ಇಲ್ಲಿ ಏನು ಅದು ಇದು ಫಂಕ್ಷನ್ಸ್ ನಡೀತಾ ಇತ್ತು. ಅಂದರೆ ಏನು ಇದು ಜಿಮ್ ವರ್ಕೌಟ್ ಮಾಡೋರು ಗೊತ್ತಾಗುತ್ತೆ. ಅವ್ನು ಹೆಂಗೆ ಎತ್ತದ್ನೋ ಗೊತ್ತಿಲ್ಲ. ಆ ಕಡೆ ಇರೋದು ಟ್ವೆಂಟಿ ಫೈವ್ ಕೆ ಜಿಸ್, ಈ ಕಡೆ ಇರೋದು ಸೆವೆಂಟಿ ಫೈವ್ ಕೆ ಜಿಸು. ಅವ್ರು ಹೆಂಗೆ ಎತ್ತಿದ್ರು, ಬಟ್ ಅವೆಲ್ಲ ವರ್ಕೌಟ್ ಮಾಡೋರ ಕೈಲೇ ಸೈ, ಬೇರೆಯವರಂತೂ ಎತ್ತಕ್ಕಾಗಲ್ಲ. ಇನ್ನು ಒಳಗಡೆ ಬಂದ್ವಿ, ಐಸ್ ಕ್ರೀಮ್ ಆರ್ಡ್ರ್ ಮಾಡೋಣ ಅಂದ್ಬಿಟ್ಟು. ಇಲ್ಲಿ ನೋಡಿದ್ರೆ ಎಲ್ಲ ಫುಲ್ಲು ಕಾಸ್ಟ್ಲಿನೇ ಇತ್ತು. ಎಲ್ಲ ಒನ್ ಸೆವೆಂಟಿ ಒನ್ ಏಯ್ಟಿ ಮೇಲೆ ಇದ್ದಿದ್ದು. ಏನೋ ನನ್ನ ಮಗಳು ಇನ್ನು ಬೇಡ ಅನ್ನಂಗಿಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಆರ್ಡ್ರ್ ಮಾಡ್ಕೊಂಡ್ವಿ. ಐಸ್ ಕ್ರೀಮ್ಸ್ ಎಲ್ಲ ನಾವೇ ಮನೆಯಲ್ಲಿ ತಂದಿಡ್ಕೊಂಡು ತಿನ್ಬೋದು, ಸುಮ್ಮನೆ ಅಲ್ಲಿ ಹೊರ್ಗಡೆ ಹೋಗಿ ಅಷ್ಟೊಂದು ದುಡ್ಡು ಕೊಟ್ಟು ತಿನ್ನೋದು ವೇಸ್ಟು ಅಂತ ಅನ್ಕೊಂತು ನಾನು ತೋರಿಸ್ತಾ ಇದ್ದೀನಲ್ಲ ಅದು ಮತ್ತು ಇದು, ಇದೆರಡನ್ನ ಆರ್ಡ್ರ್ ಮಾಡ್ಕೊಂಡ್ವಿ. ನಂದು ಬಂದು ಗಡ್ಬಡ್ ಐಸ್ ಕ್ರೀಮು, ನನಗೆ ಬೇರೆ ಇನ್ಯಾವುದೂ ಇಷ್ಟ ಆಗಲ್ಲ ಗಡ್ಬಡ್ಡು ಮತ್ತು ಬಟರ್ಸ್ಕಾಚು. ಅದರಲ್ಲೂ ಸ್ಟ್ರಾಬೆರಿ ಫ್ಲೇವರ್ ಹಾಕ್ತೀನಿ ಹಾಕ್ತಾರೆ, ನಾನು ಸ್ಟ್ರಾಬೆರಿ ಬೇಡ ಬಟರ್ಸ್ಕಾಚ್ ಹಾಕಿ ಅಂದ್ಬಿಟ್ಟು ನಾನು ಸ್ಪೆಷಲಾಗಿ ಅದೊಂದು ಚೇಂಜ್ ಮಾಡಿಸ್ಕೊಂಡೆ. ಇನ್ನು ಇದು ನನ್ನ ಮಗಳದು ಚಾಕ್ಲೇಟ್ ಫ್ಲೇವರ್ದು, ಅದಂತೂ ಸಿಕ್ಕಾಬಟ್ಟೆ ಕಹಿ ಇತ್ತು. ಅವಳು ಹೆಂಗೆ ತಿಂದ್ಲು ಅಂತಲೇ ನನಗೆ ಗೊತ್ತಿಲ್ಲ. ನನಗೆ ನಂದು ಖಾಲಿ ಮಾಡೋ ಅಷ್ಟರಲ್ಲಿ ಸಾಕಾಗೋಯ್ತು. ಅದನ್ನು ಅರ್ಧ ಗಂಟೆ ತಿಂದಿದ್ದಾಯಿತು. ನಮ್ಮ ಮನೆಯವರು ಇಲ್ಲೇ ಕುತ್ಕೊಂಡು ತಿಂದ್ಕೊಂಡು ಇದ್ದುಬಿಡ್ತೀಯ ಅಷ್ಟೇ ನೀನು ಅಂತ ಅಂದರು. ಇನ್ನು ಅವಳು ಬಾಬಿಂದು ಏನು ಮಿಲ್ಕ್ ಶೇಕ್ ಥರ ಬರುತ್ತೆ, ಅದು ಬೇಕು ಅಂದ್ಲು. ಇವಾಗ ಅದು ಬೇಡ, ಡಾಮಿನೋಸ್ಗೆ ಹೋಗೋಣ ಅಂದ್ಬಿಟ್ಟು ಡಾಮಿನೋಸು ಕರ್ಕೊಂಬಂದ್ವಿ. ಎಲ್ಲ ಒಟ್ಟಿಗೆ ಎಲ್ಲಿ ತಿನ್ನೋಕ್ಕಾಗುತ್ತೆ? ಮಧ್ಯಾಹ್ನ ಪಾನಿಪುರಿ ತಿಂದಿದ್ದು, ಅದೂ ಎರಡು ಪ್ಲೇಟ್ ಪಾನಿಪುರಿ, ಒಂದು ಪ್ಲೇಟ್ ಮಸಾಲೆ ಪುರಿ ತಿಂದಿದ್ದು. ಇನ್ನು ಡಾಮಿನೋಸ್ದು ಎರಡು ಪಿಜ್ಜಾ ಆರ್ಡ್ರ್ ಮಾಡು ನನಗೆ ಸಪ್ರೇಟಾಗಿ ಅಂದ್ಲು. ಅದಕ್ಕೆ ಬೇಡ ಅಂದ್ಬಿಟ್ಟು ಅವ್ರಿಗೂ ನಮ್ಮನೆಯವ್ರಿಗೂ ನನ್ನ ನಮ್ಮನೆಯವ್ರಿಗೆ ನನ್ನಿಂದ ಇದನ್ನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದು. ಅವಳಿಗೆ ಕಾರ್ನ್ದು ಮತ್ತು ಅದೊಂದು ಬರ್ಗರ್ ಆರ್ಡ್ರ್ ಮಾಡ್ಕೊಂಡಿದ್ಲು. ಇನ್ನು ಬರ್ಗರ್ ಅವಳು ತಿನ್ನಲಿಲ್ಲ, ಅವಳು ಅದೊಂದು ಪಿಜ್ಜಾ ತಿನ್ಕೊಂಡ್ಳು. ನಾನು ನಮ್ಮನೆಯವರು ಸೇರ್ಕೊಂಡು ಒಂದು ತಿನ್ಕೊಂಡ್ವಿ. ನಮ್ಮದ್ರಲ್ಲೂ ಒಂದು ಪೀಸ್ ಅವಳಿಗೆ ಕೊಟ್ವಿ. ಸರಿ, ಇದು ಬರ್ತ್ಡೇ ಸೆಲೆಬ್ರೇಷನ್ನು. ಇನ್ನು ದೇವಸ್ಥಾನದಲ್ಲಿ ತೊಗೊಂಡಿದ್ದು ಫೋಟೋಸು. ನಮ್ಮ ಮನೆಯವ್ರನ್ನ ನಾನು ಎಲ್ಲೂ ತೋರಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಹಾಗಾಗಿ ನಾನು ಅವ್ರ ಫೋಟೋನ ಎಲ್ಲೂ ಹಾಕಿಲ್ಲ. ಬೇಡ, ಅವ್ರನ್ನ ಜಾಸ್ತಿ ತೋರಿಸ್ಕೊಳ್ಳೋದು ನನಗೂ ಇಷ್ಟ ಆಗಲ್ಲ, ಅವ್ರಿಗೂ ಸೋಷಿಯಲ್ ಮೀಡಿಯಾ ಎಲ್ಲ ಇಷ್ಟ ಇಲ್ಲ. ಹಾಗಾಗಿ ನಂದು ನನ್ನ ಮಗಳದು ಫೋಟೋಸ್ನ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹೇಗಿದೆ ಫೋಟೋಸು ಮತ್ತು ನಾನು ನನ್ನ ಮಗಳು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿರೋದು ಯಾವ ರೀತಿ ನಿಮ್ಗೆ ಅನ್ನಿಸ್ತು ಅಂತಲೂ ಒಂದು ಕಮೆಂಟ್ ಮಾಡಿ ಹೇಳಿ. ಯಾವ್ಯಾವ ರೀತಿ ಬರ್ತಡೇ ನೀವುಗಳು ಸೆಲೆಬ್ರೇಟ್ ಮಾಡ್ತೀರಾ ಅಂತಲೂ ಹೇಳಿ. ಇಷ್ಟು ದಿನ ಕೇಕ್ ಕಟ್ ಮಾಡಿನೇ ಅವಳಿಗೆ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದು, ಬಟ್ ಈ ಸಲ ಈ ಥರ ಮಾಡಿದ್ದೀವಿ. ಈ ಬರ್ತಡೇ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ದಯವಿಟ್ಟು ಒಂದು ಕಮೆಂಟ್ನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವಳಿಗೆ ಏನು ಇಷ್ಟನೋ ಅದನ್ನೆಲ್ಲ ಕೊಡಿಸಿ, ಅದನ್ನೆಲ್ಲ ತಿನ್ನಿಸಿ, ಅವಳಿಗೆ ಯಾವ ರೀತಿ ಇರಬೇಕು ಅಂದ್ಕೊಂಡಿದ್ಲು ಆ ರೀತಿ ಇಟ್ಕೊಂಡು ಅವಳನ್ನ ಖುಷಿಯಾಗಿ ಇಟ್ಕೊಂಡಿದ್ವಿ. ಇದು ನನ್ನ ಮಗಳ ಬರ್ತ್ಡೇ ಸೆಲೆಬ್ರೇಷನ್ನು. ನೀವು ಇದೇ ಥರ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ ಸಾಕು ಅಷ್ಟೇ. ಅವಳು ಫೋಟೋ ಹಿಡಿತೀನಿ ಅಂದರೆ ನನ್ನ ಮಗಳು ಕೈ ಮುಚ್ಕೊಂಬಿಟ್ಲು, ಒಂದು ಫೋಟೋಗೂ ನೆಟ್ಟಗೆ ಬಂದಿಲ್ಲ. ದೇವಸ್ಥಾನದಲ್ಲಿ ಕಾಡಿ ಬೇಡಿ ಇಟ್ಕೊಂಡಿದ್ದಾಯಿತು. ಇನ್ನು ಬ್ಯಾಂಗಲ್ಲು ನಂದು ಎರಡು ಬಳೆ ಇತ್ತಲ್ವ, ಅದ್ರ ಮಧ್ಯ ಹಾಕಿ ಫೋಟೋ ಹಿಡ್ಕೊಂಡೆ. ಯಾವ ರೀತಿ ಕಾಣಿಸ್ತಿದೆ ಅಂತ ಒಂದು ಕಮೆಂಟ್ ಮಾಡಿ ಅಷ್ಟೇ. ಸರಿ, ಮನೆಗೆ ಬಂದ್ವಿ. ಮನೆಗೆ ಬಂದು ನಾಯಿ ಜೊತೆ ಆಟ ಆಡಿಕೊಂಡು ಅವನು ಆಟ ಆಡ್ಕೊಂಡಿದ್ದ. ಇದು ನನ್ನ ಮಗಳ ಬರ್ತ್ಡೇ ವ್ಲಾಗ್ ಆಗಿರುತ್ತೆ, ಫ್ರೈಡೇ ಮತ್ತು ಸಾಟರ್ಡೇ ವ್ಲಾಗು. ಇದರಲ್ಲೇನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನಾನೇನಾದ್ರು ತಪ್ಪು ಮಾಡಿದರೆ ನಾನು ತಪ್ಪು ಮಾಡಿದ್ದೀನಿ ಅಂತ ದಯವಿಟ್ಟು ಒಂದು ಕಮೆಂಟ್ ಆಗಿ. ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಎಲ್ಲರೂ ವೀಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು, ಇನ್ನೇನು ಕೇಳ್ಕೊಳ್ಳಲ್ಲ. ಪ್ಲೀಸ್ ಒಂದು ಸಬ್ಸ್ಕ್ರೈಬು ಆ್ಯಂಡ್ ನನ್ನ ವೀಡಿಯೋನ ಫುಲ್ ವಾಚ್ ಮಾಡಿ ಅಂತ ಅಷ್ಟೇ, ಬೇರೆ ಇನ್ನೇನು ಕೇಳ್ಕೊಳ್ಳಲ್ಲ. ಕಷ್ಟ ಬಿದ್ದು ಸ್ವಲ್ಪ ವೀಡಿಯೋಸ್ ಮಾಡಿರ್ತೀವಲ್ವ, ಅದು ನಾಯಿಗೆ ಗಾಯ ಆಗಿರೋದು ಅಲ್ಲಿ ಸ್ವಲ್ಪ ವಾಸಿ ಆಗ್ತಾ ಇದೆ. ಅವನಿಗಿನ್ನೂ ಸ್ವಲ್ಪ ಕಂಫರ್ಟಬಲಾಗಿ ಓಡಾಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಮಾತ್ರ ಇದ್ದಾನೆ. ಅವನ್ನ ಎಷ್ಟು ಖುಷಿಯಾಗಿ ನೋಡ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಖುಷಿಯಾಗಿ ನಮ್ಮ ಮನೆಯವ್ರು ಎಲ್ಲರೂ ನೋಡ್ಕೊತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್.
ಓಕೆ, ಇದು ನಮ್ಮ ಮಗಳ ಬರ್ತ್ಡೇ ವಿಡಿಯೋ ಆಗಿರುತ್ತೆ. ಆಡಂಬರದಿಂದ ಸೆಲೆಬ್ರೇಟ್ ಮಾಡಬೇಕು ಅಂತ ಏನಿಲ್ಲ, ನಮ್ಗೆ ಹೆಂಗೆ ಬೇಕೋ ಅವ್ರಿಗಿಷ್ಟ ಆಗೋ ಥರ ಇದ್ದರೆ ಸಾಕು ಅಷ್ಟೇ. ಕಾರಣಾಂತರಗಳಿಂದ ನಾನು ಮನೆಯಲ್ಲಿ ಕೇಕ್ ಕಟ್ ಮಾಡಿಸೋದಕ್ಕೆ ಆಗಿಲ್ಲ. ನೋಡೋಣ, ಆದರೆ ನೆಕ್ಸ್ಟ್ ಇಯರಿಂದ ಮಾಡಿಸ್ಬೇಕು. ಲಾಸ್ಟ್ ಇಯರ್ವರೆಗೂ ಮಾಡಿಸಿದ್ದೀವಿ ಕೇಕ್ ಕಟಿಂಗು, ಈ ಸಲ ಮಾಡ್ಸೋಕ್ಕಾಗಲಿಲ್ಲ, ಆಗ್ತಾಯಿಲ್ಲ.
ಸೊ ಅವಳಿಗೆ ಮನಸ್ಸಿಗೆ ತೃಪ್ತಿ ಆಗೋ ಥರ ಇದ್ದು ನೋಡಿಕೊಂಡು ಇಷ್ಟು ಸೆಲೆಬ್ರೇಟ್ ಮಾಡಿದ್ದೀವಿ. ಓಕೆ, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ವೀಡಿಯೋನ ಫುಲ್ ನೋಡಿ, ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಮತ್ತು ಇಷ್ಟ ಆಗಿಲ್ಲ ವೀಡಿಯೋ ಅಂದರೆ ಏನಕ್ಕೆ ಇಷ್ಟ ಆಗಿಲ್ಲ ಅಂತಲೂ ಒಂದು ಕಮೆಂಟ್ ಹಾಕಿ. ಹಾಗೆ ಡಿಸ್ಲೈಕ್ ಬೇಕಾದರೂ ಮಾಡಿ, ನಾನು ಡಿಸ್ಲೈಕ್ ಮಾಡಬೇಡಿ ಅಂತ ಹೇಳಲ್ಲ, ನಮಗೂ ಗೊತ್ತಾಗಬೇಕಲ್ವ ನಾವೇನು ತಪ್ಪು ಮಾಡ್ತೀವಿ ಏನು ಬಿಡ್ತೀವಿ ಅಂತ. ಸೊ ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಬಟ್ ಎರಡಕ್ಕೂ ರೀಸನ್ ಏನು ಅಂತ ಹೇಳಿ ಅಷ್ಟೇ. ಪ್ಲೀಸ್ ವಿಡಿಯೋ ನೋಡಿದವರು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿದ್ರೆ ನೀವು ಯಾರು ನೋಡಿರ್ತೀರಾ ಅಂತ ಗೊತ್ತಾಗುತ್ತೆ. ವೀಡಿಯೋಸ್ ವ್ಯೂಸ್ ಆಗುತ್ತೆ, ಬಟ್ ಕಮೆಂಟ್ಸ್ ಜಾಸ್ತಿ ಇರುತ್ತೆ, ಲೈಕ್ಸ್ ಕಮ್ಮಿ ಆಗ್ತಾಯಿದೆ. ಹಾಗಾಗಿ ಸೊ ಪ್ಲೀಸ್ ಯಾರು ತಪ್ಪದೆ ಫಸ್ಟು ವೀಡಿಯೋನ ಲೈಕ್ ಮಾಡಿ, ಆಮೇಲೆ ಕಮೆಂಟ್ಸ್ ಹಾಕಿ. ಡಿಸ್ಲೈಕ್ ಆದರೂ ಮಾಡಿ, ಲೈಕ್ ಆದರೂ ಮಾಡಿ. ಬಟ್ ಡಿಸ್ಲೈಕ್ ಮಾಡಿರೋದಕ್ಕೆ ಕಾರಣ ಏನು, ಲೈಕ್ ಮಾಡಿರೋದಕ್ಕೆ ಕಾರಣ ಏನು ಅಂತ ಹೇಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ವ್ಲಾಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ till take care, bye.